ತುಮಕೂರೇನಾ?
ಹೌದು.
ದಸರಾ ಬಗ್ಗೆ ಹೇಗೆ ಅನ್ನಿಸ್ತಾ ಇದೆ, ಏನಿಲ್ಲ?
ತುಂಬಾ ಖುಷಿ ಆಗತ್ತೆ. ಮೈಸೂರಿಗಂತೂ ಹೋಗಿ ನೋಡೋದಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಮ ಊರಲ್ಲಿ ಈ ತರ ಈ ಲೈಟಿಂಗ್ಸ್ ಎಲ್ಲ ನೋಡೋದು ತುಂಬಾ ಖುಷಿ ಆಗ್ತಿದೆ. ತಾಯಿ ಎಲ್ರಿಗೂ ಒಳ್ಳೇದ್ ಮಾಡಿ ನಮ್ ತುಮಕೂರು ಜನತೆಗೆಲ್ಲ.
<laughs> ಬೇರೆ ಬೇರೆ ಏನೇನು ನೋಡಿದ್ರಿ ಮೈಸೂರು ಅಂದ್ರೆ ತುಮಕೂರು ದಸರಾದಲ್ಲಿ ಅಂತ?
ಸರ್, ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೊಳ್ಳೆ ಪ್ರೋಗ್ರಾಮ್ ಆಗ್ತಿದೆ. ಒಂದು ಅಂದ್ರೆ ಕಣ್ಣಿ ತುಂಬ ಬರ್ತಿದೆ, ಅಂದ್ರೆ ಅಷ್ಟು ಖುಷಿ ಆಗ್ತಿದೆ.
ಆಕ್ಟಿವಿಟೀಸು ತುಂಬ ಚೆನ್ನಾಗಿದೆ, ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಈಗ ಅಂಬಾರಿ ಇದು ಬಿಟ್ಟಿದ್ದಾರೆ, ಅದು ಚೆನ್ನಾಗಿದೆ. ಹೆಲಿಕಾಪ್ಟ್ರು ಎಲ್ಲ ಹೊಸ ಹೊಸದಾಗಿ ಪ್ಲಾನ್ ಮಾಡ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ.
ತುಮಕೂರು ಜಿಲ್ಲಾಡಳಿತ ಬಹಳ ಅಚ್ಚುಕಟ್ಟಾಗಿ ದಸರಾ ಹಬ್ಬವನ್ನು ಆಚರಿಸ್ತಾ ಇದೆ. ಸೊ ನಾವು ಇದು ಒಂದು ಪ್ರಸಿದ್ಧವಾದ ತುಮಕೂರು ದಸರಾ ಅಂತ ಆಗುತ್ತೆ ಅನ್ನೋದ್ರಲ್ಲಿ ಅತಿಶಯೋಕ್ತಿ ಇಲ್ಲ. ಅಷ್ಟು ಹೇಳಿ.
ಹೆಸರು ಸರ್? ತಮ್ಮ ಹೆಸರು?
ನರಸಿಂಹಮೂರ್ತಿ ಅಂತ.
ಏನ್ ಕೆಲಸ ಮಾಡ್ತಾರೆ?
ನಾನು ರಿಟೈರ್ಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್.
ಖುಷಿ ಆಗ್ತಾ ಇದೆ ನಮ್ಮ ತುಮಕೂರಲ್ಲಿ ನೋಡ್ತಾ ಇರೋದ್ರಿಂದ.
ಹಾ.
ಮೈಸೂರಿಗೆ ಹೋಗಿ ನೋಡೋಕ್ಕಾಗ್ದಿದ್ರು ಅಲ್ಲಿ ರಶಲ್ಲಿ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ನೋಡ್ತಾ ಇದೀವಿ ಸರ್. ಚೆನ್ನಾಗಿದೆ.
ಹೋಗೋದಕ್ಕಿಂತ ಇಲ್ಲೇ ನೋಡೋ, ದೂರ ಹೋಗೋದಕ್ಕಾಗಲ್ಲ, ಇಲ್ಲಿ ಹತ್ರ ಇದೆ, ನೋಡ್ಬೋದು, ಚೆನ್ನಾಗಿದೆ.
ಹಾ. ಹಾ. ತುಮಕೂರು ದಸರಾ ನೀವು ಎಷ್ಟು ವರ್ಷದಿಂದ ತುಮಕೂರಲ್ಲಿ ಇರೋದು ಅಥವಾ ತುಮಕೂರು ನೇಟಿವ್ ತುಮಕೂರೇನಾ?
ನಾವು ಇಲ್ಲ ಸರ್, ಶಿವಗಂಗೆ.
ಹಾ, ಶಿವಗಂಗೆನಾ?
ಹಾಂ.
ತುಮಕೂರ್ನ ನೋಡಿರ್ತೀರಾ ಸಾಮಾನ್ಯಕ್ಕೆ, ಚಿಕ್ಕಂದಿನಿಂದನೂ ನೋಡಿರ್ತೀರಾ.
ಹಾಂ, ನೋಡಿದ್ದೀವಿ ಸರ್. ಹಾಂ, ನೋಡಿದ್ದೀವಿ.
ಅವಾಗ ನೋಡಿರೋ ತುಮಕೂರ್ಗೂ ಈಗ ನೋಡ್ತಾ ಇರೋದಕ್ಕೆ ಏನು ಅನ್ನಿಸ್ತಾ?
ತುಂಬ ವ್ಯತ್ಯಾಸ ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಹಾ, ಕಾರ್ಯಕ್ರಮಗಳೆಲ್ಲ ನೋಡ್ತಾ ಇದ್ದೀರಾ?
ಹಾಂ, ನೋಡ್ತೀವಿ, ಚೆನ್ನಾಗಿದೆ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಹಾ, ಏನ್ ಹೆಸರು?
ಸುಧಾ.
ಮೈಸೂರಿಗೆ ಹೋಗ್ತಾ ಇದ್ವಿ ಮೊದಲು, ಆದರೆ ನಮ್ಮ ಮಕ್ಕಳೆಲ್ಲ ನೋಡಬೇಕು ಅಂತ ತುಂಬ ಖುಷಿಪಟ್ಟರು. ನಾವಲ್ಲಿ ಆಂಜನೇಯ ಸ್ಟ್ಯಾಚ್ಯೂಯಿಂದ ಸ್ಟಾರ್ಟ್ ಮಾಡಿ ಸ್ವಾಮೀಜಿ ಸರ್ಕಲಿಂದ ಮತ್ತೆ ಬಟವಾಡಿ ಸರ್ಕಲ್ಗೆ ಹೋಗಿ ಅಲ್ಲಿಂದ ಮತ್ತೆ ವಾಪಸ್ ಬಂದು ಇಲ್ಲಿ ನೋಡ್ಕೊಂಡು ಟೌನಲ್ಲಿ ಹೋಗಿ ಮತ್ತೆ ಆಂಜನೇಯ ಸ್ವಾಮಿ ಸೇರಿ ತುಂಬ ಖುಷಿ ಆಗ್ತಾಯಿದೆ. ದಸರಾ ಈ ಸತಿ ಎಲ್ಲ ಜಿಲ್ಲಾಡಳಿತ ಮತ್ತು ನಮ್ಮ ಪರಮೇಶ್ವರ್ ಸರ್ ಎಲ್ಲ ಸೇರಿ ಒಂದು ಅತ್ಯುತ್ತಮವಾದಂಥ ಏನು ಮೈಸೂರಿಗೆ ಹೋಗ್ತಾ ಅದೇ ಫೀಲ್ ಇಲ್ಲಿ ಆಗ್ತಾ ಇದೆ. ತುಂಬ ಖುಷಿ ಆಗ್ತದೆ. ನಾವೆಲ್ಲ ಕುಟುಂಬ ಸಮೇತ ಬಂದಿದ್ದೀವಿ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಗೆ.
ಮೈಸೂರಿಗೆ ಹೋಗೋದು ತಪ್ಪುತ್ತೆ. ಅಲ್ಲಿನ ಅಂತ ಏನು ಸಂಭ್ರಮ, ಈ ಲೈಟಿಂಗ್ಸ್ನೆಲ್ಲ ನಾವು ತುಮಕೂರಿನಲ್ಲೇ ನೋಡ್ಬೋದು. ತುಂಬ ಅಂದರೆ ಅಲ್ಲಿಗೆ ಹೋಗೋಕೆ ತುಂಬ ಕಷ್ಟ ಆಗುತ್ತೆ.
ಹಾ,
ಹಂಗಾಗಿ ಇಲ್ಲೇ ಸ್ವಲ್ಪ ನೋಡ್ಬೋದು, ಈಸಿ ಆಗುತ್ತೆ.
ಬಸ್ ಅಂಬಾರಿಯಲ್ಲೆಲ್ಲ ಹತ್ತಿದ್ದೀರಾ?
ಹಾಂ, ಇಲ್ಲ, ಇನ್ನು ಇವಾಗ ಹೋಗ್ಬೇಕು ನಾವು.
ಬಸ್ ಅಂಬಾರಿಯಲ್ಲೆಲ್ಲ ಹೋಗಿದ್ದೀರಾ? ಹೇಗೆ ಅನ್ನಿಸ್ತಾ ಇದೆ ತುಮಕೂರಿಗೆ ಎಂಟ್ರಿ ಆದ್ಮೇಲೆ? ಲೈಟಿಂಗ್ಸ್ ಎಲ್ಲ ಹೇಗೆ ಅನ್ನಿಸ್ತಾ ಇದೆ?
ಅಂದರೆ ಅಲ್ಲಿನ ವ್ಯೂವೆಲ್ಲ, ಲೈಟಿಂಗ್ಸ್ ವ್ಯೂವೆಲ್ಲ ಇಲ್ಲಿ ನೋಡ್ತಿದ್ದೀವಿ ಸ್ವಲ್ಪ ಅಂತ ಅನ್ಸುತ್ತೆ.
ಅಂದ್ರೆ ಮೈಸೂರು ದಸರಾ ಮತ್ತೆ ಇಲ್ಲಿ ತುಮಕೂರಿನಲ್ಲಿ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆಯಾ?
ಹಾಂ, ಅನ್ನಿಸ್ತಾ ಇದೆ.
ಹಾ.